Welcome to Kannada Quiz Bhandaara channel. ನಿಮ್ಮ ಮೊದಲನೆಯ ಪ್ರಶ್ನೆಯು ಹೀಗಿದೆ: ಕವಿರತ್ನ ಎಂಬ ಬಿರುದು ಯಾರಿಗಿದೆ? ಆಪ್ಷನ್ ಎ ಪುರಂದರದಾಸರಿಗೆ, ಆಪ್ಷನ್ ಬಿ ಕನಕದಾಸರಿಗೆ, ಆಪ್ಷನ್ ಸಿ ಪುಂಗಿದಾಸರಿಗೆ, ಆಪ್ಷನ್ ಡಿ ಕಾಳಿದಾಸರಿಗೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಕಾಳಿದಾಸರಿಗೆ ಕವಿರತ್ನ ಎಂಬ ಬಿರುದು ಇದೆ. ನಿಮ್ಮ ಎರಡನೆಯ ಪ್ರಶ್ನೆ, ಬಾಹ್ಯಾಕಾಶದಿಂದ ಯಾವ ಹಬ್ಬವು ಗೋಚರಿಸುತ್ತದೆ? Option A Holi, option B Dasara, option C Kumbh Mela, option D Deepavali. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಕುಂಭಮೇಳ. ನಿಮ್ಮ ಮೂರನೆಯ ಪ್ರಶ್ನೆ, ಯಾವ ಜೀವಿಗೆ ಹೃದಯವಿಲ್ಲ? ನಿಮ್ಮ ಆಪ್ಷನ್ಸ್ಗಳು ಹೀಗಿವೆ. ಆಪ್ಷನ್ ಎ ಮೀನಿಗೆ, ಆಪ್ಷನ್ ಬಿ ಕೋಳಿಗೆ, ಆಪ್ಷನ್ ಸಿ ಜೆಲ್ಲಿ ಫಿಶ್ಗೆ, ಆಪ್ಷನ್ ಡಿ ಮನುಷ್ಯನಿಗೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಜೆಲ್ಲಿ ಫಿಶ್ಗೆ ಹೃದಯವಿಲ್ಲ. ನಿಮ್ಮ ನಾಲ್ಕನೆಯ ಪ್ರಶ್ನೆ, ಪುರಾಣದ ಪ್ರಕಾರ ಗಣೇಶನ ಒಂದು ದಂತವನ್ನು ಮುರಿಯಲು ಯಾರು ಕಾರಣರು? Option A Vishnu, option B Brahma, option C Shiva, option D Parashurama. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಪರಶುರಾಮ. ನಿಮ್ಮ ಐದನೆಯ ಪ್ರಶ್ನೆ, ಪ್ರಪಂಚದಲ್ಲಿ ಚಿಕ್ಕ ಪಕ್ಷಿ ಯಾವುದು? ಆಪ್ಷನ್ ಎ ಗುಬ್ಬಿ, ಆಪ್ಷನ್ ಬಿ ಕಾಗೆ, option C humming bird, option D ಕೋಗಿಲೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಹಮ್ಮಿಂಗ್ ಬರ್ಡ್ ಪ್ರಪಂಚದಲ್ಲೇ ಅತ್ಯಂತ ಚಿಕ್ಕ ಪಕ್ಷಿಯಾಗಿದೆ. ನಿಮ್ಮ ಆರನೆಯ ಪ್ರಶ್ನೆಯು ಹೀಗಿದೆ: ಪ್ರಪಂಚದಲ್ಲಿ ಆಡಿದ ಮೊಟ್ಟ ಮೊದಲ ಆಟ ಯಾವುದು? Option A volleyball, option B hockey, option C ಕುಸ್ತಿ, ಆಪ್ಷನ್ ಡಿ ಕಬಡ್ಡಿ.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಕುಸ್ತಿಯು ಪ್ರಪಂಚದಲ್ಲೇ ಆಡಿದ ಮೊಟ್ಟ ಮೊದಲ ಆಟವಾಗಿದೆ. ನಿಮ್ಮ ಏಳನೆಯ ಪ್ರಶ್ನೆ, ಪೆನ್ಸಿಲ್ ತಯಾರಿಸಲು ಯಾವ ಮರದ ಕಟ್ಟಿಗೆ ಬಳಸುತ್ತಾರೆ? ಆಪ್ಷನ್ ಎ ಹಲಸು, ಆಪ್ಷನ್ ಬಿ ಟೇಕು, ಆಪ್ಷನ್ ಸಿ ದೇವದಾರು, ಆಪ್ಷನ್ ಡಿ ಮಾವು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ದೇವದಾರು ಮರದ ಕಟ್ಟಿಗೆಯನ್ನು ಪೆನ್ಸಿಲ್ ತಯಾರಿಸಲು ಬಳಸುತ್ತಾರೆ. ನಿಮ್ಮ ಎಂಟನೆಯ ಪ್ರಶ್ನೆ, ಶನಿ ದೆಸೆ ಇರುವವರು ಯಾವ ಬಣ್ಣದ ಬಟ್ಟೆ ಧರಿಸಿದರೆ ಒಳ್ಳೆಯದು? ಆಪ್ಷನ್ ಎ ಹಳದಿ, ಆಪ್ಷನ್ ಬಿ ನೀಲಿ, ಆಪ್ಷನ್ ಸಿ ಕಪ್ಪು, ಆಪ್ಷನ್ ಡಿ ಬಿಳಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಕಪ್ಪು ಬಣ್ಣದ ಬಟ್ಟೆ ಧರಿಸಿದರೆ ಒಳ್ಳೆಯದು. ನಿಮ್ಮ ಒಂಬತ್ತನೆಯ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಅತಿ ಹೆಚ್ಚು ಪ್ರೋಟೀನ್ ಹೊಂದಿರುವ ಆಹಾರ ಯಾವುದು? ಆಪ್ಷನ್ ಎ ಕ್ಯಾರೆಟ್, ಆಪ್ಷನ್ ಬಿ ಅನ್ನ, option C soybean, option D ಹಲಸು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಸೋಯಾಬೀನ್ ಅತಿ ಹೆಚ್ಚು ಪ್ರೋಟೀನ್ ಹೊಂದಿರುವ ಆಹಾರವಾಗಿದೆ. ನಿಮ್ಮ 10ನೆಯ ಪ್ರಶ್ನೆ, ನಾವು ತಿಂದ ಆಹಾರ ಜೀರ್ಣವಾಗಲು ಏನನ್ನು ತಿನ್ನಬೇಕು? ಆಪ್ಷನ್ ಎ ಹರಿವೆ ಸೊಪ್ಪು, ಆಪ್ಷನ್ ಬಿ ಗೋಡಂಬಿ, ಆಪ್ಷನ್ ಸಿ ಬಾಳೆಹಣ್ಣು, ಆಪ್ಷನ್ ಡಿ ಒಣದ್ರಾಕ್ಷಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಬಾಳೆಹಣ್ಣು. ನಿಮ್ಮ 11ನೆಯ ಪ್ರಶ್ನೆ, ಮೊಡವೆಗಳನ್ನು ಹೋಗಲಾಡಿಸಲು ಮುಖಕ್ಕೆ ಏನನ್ನು ಹಚ್ಚಬೇಕು? ಆಪ್ಷನ್ ಎ ತುಪ್ಪ, ಆಪ್ಷನ್ ಬಿ ಮೊಸರು, ಆಪ್ಷನ್ ಸಿ ಆಲೂಗಡ್ಡೆ, ಆಪ್ಷನ್ ಡಿ ಹಾಲು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಆಲೂಗಡ್ಡೆ. ನಿಮ್ಮ 12ನೆಯ ಪ್ರಶ್ನೆ, ಯಾವ ಪ್ರಾಣಿಯು ಬಿದಿರಿನ ಎಲೆಗಳನ್ನು ತಿನ್ನುತ್ತದೆ? ಆಪ್ಷನ್ ಎ ಎತ್ತು, ಆಪ್ಷನ್ ಬಿ ಆನೆ, option C panda, option D ಕುರಿ.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಪಾಂಡವು ಬಿದಿರಿನ ಎಲೆಗಳನ್ನು ತಿನ್ನುತ್ತದೆ. ನಿಮ್ಮ 13ನೆಯ ಪ್ರಶ್ನೆ, ಅಧಿಕ ಪ್ರೋಟೀನ್ ಹೊಂದಿರುವ ಆಹಾರ ಯಾವುದು? ಆಪ್ಷನ್ ಎ ಕಿತ್ತಳೆ ಹಣ್ಣು, ಆಪ್ಷನ್ ಬಿ ಬಾಳೆಹಣ್ಣು, option C beans, option D soybean. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಸೋಯಾಬೀನ್. ನಿಮ್ಮ 14ನೆಯ ಪ್ರಶ್ನೆ, ಗಂಗೇಶ್ವರಿ, ರಂಗೇಶ್ವರಿ ಮತ್ತು ಪರಮೇಶ್ವರಿ ಎಂಬ ರಾಗಗಳನ್ನು ಯಾರು ರಚಿಸಿದರು? Option A Joshi, option B Kumara Sharma, option C Bhimsen Joshi, option D Ravishankar Joshi. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ರವಿಶಂಕರ. ನಿಮ್ಮ 15ನೆಯ ಪ್ರಶ್ನೆ, ಯಾವ ಬಟ್ಟೆಯನ್ನು ಧರಿಸುವುದರಿಂದ ದಪ್ಪಗಾಗುತ್ತಾರೆ? Option A jeans, option B nighty, option C churidar, option D ಸೀರೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ನೈಟಿಯನ್ನು ಧರಿಸುವುದರಿಂದ ದಪ್ಪಗಾಗುತ್ತಾರೆ.
ಇದೇ ರೀತಿಯ ಇನ್ನೂ ಹೆಚ್ಚಿನ ಕ್ವಿಜ್ಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ.